ರಾಮೇಶ್ವರ ಕೆಫೆಯಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿರುವುದನ್ನು ಖಂಡಿಸಿ ಹಿಂದೂಪರ ಸಂಘಟನೆಗಳ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು.
ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಪರ ಘೋಷಣೆ ಮೊಳಗಿಸಿದ ಮತಾಂಧರಿಗೆ ಹೇಳಿ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಚಿಕ್ಕಮಗಳೂರು ನಗರದ ಹಲವು ಹಿಂದೂಪರ ಸಂಘಟನೆಗಳು ಜೊತೆಯಾಗಿ ಹನುಮಂತಪ್ಪ ವೃತ್ತದಿಂದ ಆಜಾದ್ ಪಾರ್ಕ್ವರೆಗೆ ಮೆರವಣಿಗೆ ಬರುವ ಮೂಲಕ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ ಕೂಗಿದ್ರು.
ಪಾಕಿಸ್ತಾನ್ ಪರ ಘೋಷಣೆ ಮೊಳಗಿಸಿದ ಮತಾಂಧರಿಗೆ ಹೇಳಿ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಭರತನಾಳಿದ ಈ ಭೂಮಿಯಲ್ಲಿ ಇವತ್ತು ಬಾಂಬ್ ಶಬ್ದ ಕೇಳಿಸ್ತಾ ಇದೆ. ಭಾರತ್ ಮಾತೆ ಅಂತಹ ಪುಣ್ಯ ಭೂಮಿಯಲ್ಲಿ ಇವತ್ತು ಭಾರತ್ ಮಾತಾ ಕಿ ಜೈ ಕೂಗಬೇಕಾಯ್ತು, ರಾ ಶ್ರೀರಾಮ್ ಜೈ ಕೂಗಬೇಕಾಯಿತು. ಆದರೆ ಇವತ್ತು ಪಾಕಿಸ್ತಾನಕ್ಕೆ ಜೈಕಾರ ಕೂಗ್ತಾ ಇದ್ದಾರೆ. ಪಾಕಿಸ್ತಾನ ನಮ್ಮ ದೇಶದ ಶತ್ರು ರಾಷ್ಟ್ರ ಅದು. ಅದಕ್ಕೋಸ್ಕರ ಶತ್ರು ರಾಷ್ಟ್ರದ ಪರವಾಗಿ ಜೈಕಾರವನ್ನು ಕೂಗ್ತಕ್ಕಂಥ ಶಬ್ದ ಮ ಇವತ್ತು ಮೊಳಗಿದೆ. ಅದರ ಜೊತೆಗೆ ಬೇರೆ ಬೇರೆ ಯಾವ ಎಲ್ಲೋ ಬಾಂಬಿನ ಶಬ್ದವನ್ನು ಕೇಳ್ತಾ ಇದ್ದು, ಈಗ ಹತ್ತು ವರ್ಷದಿಂದ ಈಚೆಗೆ ಎಲ್ಲೂ ಇಲ್ಲದೆ ಇರತಕ್ಕಂಥ ಬಾಂಬ್ ಇವತ್ತು ಬೆಂಗಳೂರಿಗೆ ಬಂದಿದೆ. ಇದೆಲ್ಲದಕ್ಕೂ ಕಾರಣ ಕಾಂಗ್ರೆಸ್ ಸರ್ಕಾರ ಅನ್ನೋದು ನಮ್ಮ ಅನಿಸಿಕೆ. ಅದಕ್ಕೋಸ್ಕರ ನೇರವಾಗಿ ಕಾಂಗ್ರೆಸ್ ಸರ್ಕಾರದ ಮೇಲೆ ನಾವು ಆಪ ಆಪಾದನೆಯನ್ನು ಮಾಡ್ತಾ ಇದ್ದೇವೆ. ತಕ್ಷಣ ಎಲ್ಲ ಅಪರಾಧಿಗಳನ್ನು ಹಿಡಿದು ಗಲ್ಲಿಗೇರಿಸಬೇಕು ಅನ್ನೋದು ಈ ಪ್ರತಿಭಟನೆಯ ಉದ್ದೇಶ.
ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಹಿಂದೂ ವಿರೋಧಿ ಚಟುವಟಿಕೆಗಳು ಹೆಚ್ಚಾಗುತ್ತದೆ. ಹಿಂದೂಗಳಿಗೆ ಈಗಾಗಲೇ ಅಭದ್ರತೆ ಶುರುವಾಗಿದೆ. ದೇಶ ವಿರೋಧಿ ಚಟುವಟಿಕೆಗಳು ಕೂಡ ಹೆಚ್ಚಾಗುತ್ತಿದೆ. ರಾಮೇಶ್ವರ ಕೆಫೆ ಬ್ಲಾಸ್ಟ್ ಪ್ರಕರಣಗಳ ಪಾಕಿಸ್ತಾನ್ ಜಿಂದಾಬಾದ್ ಕೂಗಿರುವುದನ್ನ ಸಮರ್ಥಿಸಿಕೊಳ್ಳುವ ಕಾಂಗ್ರೆಸ್ ಮನಸ್ಥಿತಿ ಎಷ್ಟರ ಮಟ್ಟಿಗೆ ಇದೆ? ಅಲ್ಲದೆ ಓಟಿನ ಆಸೆಗಾಗಿ ಹಿಂದೂಗಳ ವಿರೋಧ ಮಾಡುವ ಈ ಕೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ತಕ್ಕ ಪಾಠ ಕಲಿಸುತ್ತೇವೆ. ಅಷ್ಟೇ ಅಲ್ಲದೆ ರಾಮೇಶ್ವರ ಕೆಫೆ ಪ್ರಕರಣವನ್ನ ರಾಷ್ಟ್ರೀಯ ತನಿಖಾ ದಳಕ್ಕೆ ಒಪ್ಪಿಸಬೇಕು ಎಂದು ಹೇಳಿದ್ರು.
ಎಂಟೊಂಬತ್ತು ವರ್ಷಗಳಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ದೇಶ ವಿರೋಧಿ ಚಟುವಟಿಕೆ ನಡೀಲಿಕ್ಕೆ ಕೇಂದ್ರ ಸರ್ಕಾರದಲ್ಲಿ ಎಲ್ಲೂ ಅವಕಾಶಗಳನ್ನು ಮಾಡಿಕೊಟ್ಟಿಲ್ಲ. ಮತ್ತು ಆ ರೀತಿಯಾಗಿರ್ತಕ್ಕಂಥ ಸೊಲ್ಲು ಏನಾರು ಎತ್ತಿದರೆ ಅದನ್ನು ಅಡಗಿಸ್ತಕ್ಕಂಥ ಸರ್ವ ಪ್ರಯತ್ನವನ್ನು ನಮ್ಮ ದೇಶ ಮಾಡಿದೆ. ಆದರೆ ನಮ್ಮ ರಾಜ್ಯದ ಕರ್ನಾಟಕ ರಾಜ್ಯದಲ್ಲಿ ಸಾಂವಿಧಾನಿಕವಾಗಿರ್ತಕ್ಕಂಥ ಒಂದು ಮಹತ್ವಪೂರ್ಣವಾಗಿರ್ತಕ್ಕಂಥ ವಿಧಾನಸಭೆ, ಇದರಲ್ಲಿ ನಾವು ನಮ್ಮ ನಮ್ಮ ಊರುಗಳಿಂದ ಆಯ್ಕೆ ಮಾಡಿ ಕಳಿಸಿರ್ತಕ್ಕಂಥ ಶಾಸಕರೆಲ್ಲರೂ ಹೋಗಿ ಆ ಒಂದು ರಾಜ್ಯದ ದಿಕ್ಕನ್ನು ರೂಪಿಸಬೇಕಾಗಿರ್ತಕ್ಕಂಥ, ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಚರ್ಚೆ ಮಾಡಬೇಕಾಗಿರ್ತಕ್ಕಂಥ, ಬಡವರ ಆಶಾ ಕಿರಣವಾಗಿ ನಿಲ್ಲಬೇಕಾಗಿರ್ತಕ್ಕಂಥ ಸರ್ಕಾರದ ಪ್ರತಿನಿಧಿಗಳು ಇದ್ದಂಥ ಜಾಗದಲ್ಲಿ ಜೊತೆಲಿ ಹೋದಂಥವರು ಕಿಡಿಗೇಡಿಗಳು, ಮತಾಂಧರು ಪಾಕಿಸ್ತಾನ್ ಜಿಂದಾಬಾದ್ ಕೂಗ್ತಾರೆ, ಮತ್ತು ಅದನ್ನು ಕೂಗೇ ಇಲ್ಲ ಅಂತ ಅವ್ರ ಪರವಾಗಿ ನಿಂತ್ಕೊಂಡು ಮಾತಾಡ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅಂತಕ್ಕಂಥ ಏನು ಬಕೆಟ್ ಹಿಡಿತಕ್ಕಂಥ, ಅಂದರೆ ಅವರಪ್ಪನಿಗೆ ಅವರಪ್ಪ ಮೇಲ್ಗಡೆ ಬಕೆಟ್ ಹಿಡಿತಾ ಇದ್ದಾರೆ, ಇವರು ಅಪ್ಪನ್ನ ಓಲೈಸೋಕ್ಕೋಸ್ಕರ ಇಲ್ಲಿ ಬಕೆಟ್ ಹಿಡಿತಾ ಇದ್ದಾರೆ.
Suddi eighteen ಸದಾ ನಿಮ್ಮೊಂದಿಗೆ.